ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir. Hello sir.
Sir, ಒಂದು TATA Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳ್ಸಿಕೊಡಿದ್ದೀನಿ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಸರ್, ಹದಿಮೂರು ಮಾಡಲ್ ಅದು.
ಓನರ್ಸ್?
ಓನರ್ ಸರ್, ನಾಲ್ಕನೇ ಓನರು.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ಮೇಲೆ ಸರ್ ರನ್ನಿಂಗ್ ಐತೆ ಸರ್ ಎಲ್ಲ.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ, ಎಫ್ ಸಿ ಇನ್ಸೂರೆನ್ಸ್ ಎರಡೂ ಇಲ್ಲ.
ಲೋನ್ ಇಲ್ಲ ಮತ್ತು ಎಫ್ ಸಿ ಇನ್ಸೂರೆನ್ಸ್ ಎರಡು ಲ್ಯಾಪ್ಸ್ ಇದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಅದೇ ಲ್ಯಾಪ್ಸ್ ಆಗಿದೆ?
ಹಾಂ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ ಸರ್, ನನ್ನ ಕೈಲಿ ಮಾಡ್ಸೋಕ್ಕಾಗಲ್ಲ, ಅವರೇ ಮಾಡ್ಸ್ಕೊಬೇಕು.
ಅವರೇ ಮಾಡಿಸ್ಕೋಬೇಕಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ಅದು ಮೀಟ್ರ್ ನಿಂತದೆ ಸರ್, ಓಡೋಂಗಿಲ್ಲ.
ಮೀಟರ್ ಆಫ್ ಆಗಿದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರು ಒಂದು ಮುಕ್ಕಾಲು ಭಾಗ ಐತೆ ಸರ್.
ಮುಕ್ಕಾಲು ಪರ್ಸೆಂಟ್ ಇದಾವ?
ಹಾಂ ಸರ್.
ಟಾಟಾ ಎಚ್ ಟಿನ ಇದು?
ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ, ಐಡಿಯಾ ಅಷ್ಟಕ್ಕೊಂದು ನೋಡಿಲ್ಲ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಸರ್, ಮ್ಯೂಸಿಕ್ ಮಾಮೂಲು ರನ್ನಿಂಗ್ ಇದೆ ಸರ್.
ಹಾಂ.
ಹಾಂ, ಮೊನ್ನೆ ಗಾಡಿ ಬೋರ್ ಮಾಡ್ಸಿದ್ದೀನಿ ಒಂದು ನಲ್ವತ್ತು ಸಾವಿರ ಕೊಟ್ಟು.
ಬೋರ್ ಎಲ್ಲ ಮಾಡಿಸಿದ್ರಾ?
ಹಾಂ, ಬೋರ್ ಮಾಡಿಸಿ ಸರ್.
ಇಂಜಿನ್ ಕೆಲಸ ಆಗಿದೆ ಹಾಗಾದ್ರೆ?
ಹಾಂ, ಇಂಜಿನ್ ಕೆಲಸ ಮಾಡಿ ಸರ್ ಎಲ್ಲ.
ಹ್ಞೂ, ತೊಟ್ಟಿ ಚೆನ್ನಾಗಿದೆಯಾ?
ಹಾಂ, ತರ್ಟಿ ಚೆನ್ನಾಗೈತೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಸರ್, ಇದು ಕೂಡ್ಲಿಗಿ ತಾಲೂಕು.
ಹಾಂ.
ವಿಜಯನಗರ, ಹೊಸಪೇಟೆ, ಇದು ಗುಣಸಾಗರ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಎಂಬತ್ತೇಳು ಸರ್.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಮಾಡೋದು ಎಷ್ಟಣ್ಣ?
ಹದಿಮೂರು ಸರ್.
ಹದಿಮೂರು ಮಾಡಲು.
ಹಾಂ.
ಓಕೆ ಓಕೆ ಓನರ್ ಎಷ್ಟಾದ್ರೆ?
ಸರ್, ಓನರ್ ನಾಲ್ಕು.
ನಾಲ್ಕು ಓನರ್. ಲೊಕೇಶನ್ ಎಲ್ಲಿನ?
ಹಾಂ ಸರ್. ಗುಣಸಾಗರ ಸರ್, ಕೂಡ್ಲಿಗಿ ತಾಲೂಕು.
ಗುಣ ಗುಣಸಾಗರನಾ?
ಹಾಂ ಸರ್.
ಹ್ಞೂ ಹ್ಞೂ ಓಕೆ, ಎಷ್ಟು ಹೇಳ್ತೀರಾ ಒಂದು?
ಸರ್?
ಒಂದು ಎಷ್ಟು ಹೇಳ್ತೀರಾ ರೇಟು?
ಒಂದು ಎಂಬತ್ತೇಳು ಸರ್.
ಒಂದು ಎಂಬತ್ತು ಹೇಳ್ತೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಒಂದು ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ.
ಒಂದು ಹತ್ತು ಸಾವಿರ ಚಿಕ್ಕ ಮಾಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಓಕೆ ಸರ್, ಕೊಡಿ.
Thank you.
ಹಾಂ ಸರ್.